Vanditha ಅವರು ಎಷ್ಟು ಮುದ್ದಾಗಿದ್ದಾರೆ ಅಂತ ನೋಡ್ತಾ ಇರ್ಬೋದು. ಮತ್ತೆ ದೃತಿ ಅವರು ಕೂಡ ಅಷ್ಟೇನೆ. ದೃತಿ ಅವರು ತಂಗಿ Vanditha ಜೊತೆ ತುಂಬಾ ಸಮಯವನ್ನ ಕಳೀತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವ ಹಾಗೆ Vanditha ಮತ್ತೆ ದೃತಿ ಅವರ ಒಂದು ಒಡನಾಟ ತುಂಬಾನೇ ಚೆನ್ನಾಗಿರುತ್ತೆ. ಚಿಕ್ಕ ವಯಸ್ಸಿನಿಂದಲೂ ಕೂಡ ಅಷ್ಟೇನೆ. Appu ಅವರನ್ನ ಮಿಸ್ ಮಾಡ್ಕೊಳ್ತಿದ್ದಾರೆ. Appu ಅವರ ಹುಟ್ಟುಹಬ್ಬವಿತ್ತು. Appu ಅವರ ಹುಟ್ಟುಹಬ್ಬದ ದಿವಸ ಕೂಡ ಅನ್ನದಾನವನ್ನ ಮಾಡ್ತಾರೆ ದೃತಿ ಅವರು. ದೃತಿ ಅವರಿಗೆ ಹೆಲ್ಪಿಂಗ್ ನೇಚರ್ ಅಂತ ತುಂಬಾನೇ ಇಷ್ಟ. ಸೇಮ್ ಟು ಸೇಮ್ Appu ಅವರ ರೀತಿ. Appu ಅವರು ಕೂಡ ಇದೇ ರೀತಿ ತಂದೆ ಒಂದು ಸ್ಥಾನವನ್ನ ನಿಜಕ್ಕೂ ಕೂಡ ಯಾರಿಂದಲೂ ಕೂಡ ತುಂಬಾ ಸಾಧ್ಯವಿಲ್ಲ. ಅಶ್ವಿನಿ ಮೇಡಮ್ ಅವರು ಮಕ್ಕಳನ್ನು ತುಂಬಾ ಚೆನ್ನಾಗಿ ಟೇಕ್ ಕೇರ್ ಮಾಡ್ತಾ ಇದ್ದಾರೆ. ಫಾರಿನ್ ಅಲ್ಲಿ ಇರುವಂತದ್ದು ದೃತಿ ಅವರು. ಇದೀಗ Appu ಒಂದು ಸಿನಿಮಾ ರಿಲೀಸ್ ಟೈಮ್ನಲ್ಲೂ ಕೂಡ ಬಂದಿದ್ರು. ಸಿನಿಮಾವನ್ನು ಕೂಡ ನೋಡ್ತಾರೆ, ಖುಷಿ ಪಡ್ತಾರೆ. ಮತ್ತೆ Appu ಅವರ ಹುಟ್ಟುಹಬ್ಬದ ದಿವಸ ಸ್ಮಾರಕಕ್ಕೆ ಹೋಗಿ ಒಂದು ಇಷ್ಟವಾಗುವಂತ ತಿಂಡಿ ತಿನಿಸುಗಳನ್ನ ಮುಂದೆ ಇಡ್ತಾರೆ. ನಂತರ ಅಭಿಮಾನಿಗಳನ್ನ ನೋಡಿ ಸೆಲೆಬ್ರೇಷನ್ ಎಲ್ಲವನ್ನೂ ಕೂಡ ನೋಡಿ ಕಣ್ತುಂಬಿಕೊಂಡು ಅನ್ನದಾನವನ್ನು ಕೂಡ ಮಾಡ್ತಾರೆ. ಈಗ ಸದ್ಯಕ್ಕೆ ತಾಯಿಯೊಟ್ಟಿಗೆ ಸಮಯವನ್ನು ಕೂಡ ಕಳೀತಿದ್ದಾರೆ. ಮತ್ತೆ ವಾಪಸ್ ಫಾರಿನ್ಗೆ ಹೊರಟೋಗ್ತಾರೆ. ಅಲ್ಲಿ ತನಕ ಮನೇಲಿ ಇರ್ತಾರೆ. ತಂಗಿಯ ಜೊತೆ ಸಮಯ ಕಳೀತಾರೆ, ತಾಯಿಯೊಟ್ಟಿಗೆ ಸಮಯ ಕಳೀತಾರೆ. ಮತ್ತೆ ಪಿ ಆರ್ ಕೆ ಪ್ರೊಡಕ್ಷನ್ ಇಂದ ಒಳ್ಳೊಳ್ಳೆ ಸಿನಿಮಾಗಳು ಕೂಡ ಬರಲಿದೆ. ಅದಕ್ಕೆ ತುಂಬಾನೇ ಸಪೋರ್ಟಿವ್ ಆಗಿದ್ದಾರೆ ದೃತಿ ಅವರು. ದೃತಿ ಅವರ ಒಂದು ಅದ್ಭುತವಾದಂತಹ ಫೋಟೋಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ತುಂಬಾನೇ ಮುದ್ದಾಗಿದ್ದಾರೆ ಅಂತ ಹೇಳ್ಬೋದು. ಆಸ್ it is Appu ಅವರ ಸೇಮ್ ಲುಕ್ ಅಂತಾನೆ ಹೇಳ್ಬೋದು. Appu ಅವರೆಷ್ಟು ಮುದ್ದಾಗಿದ್ರು, ಕ್ಯೂಟ್ ಆಗಿ ಕಾಣಿಸಿದ್ರು, ಅದೇ ರೀತಿ ಮಗಳು ಕೂಡ ಅಷ್ಟೇ. ಇವರನ್ನು ಕೊಂಡ್ರೆ ಇವರನ್ನ ಕಂಡ್ರೆ ತುಂಬಾ ಜನರಿಗೂ ಕೂಡ ಗೌರವ ಜಾಸ್ತಿನೇ ಇದೆ.